ಸಾಮಾಜಿಕ ಮಾಧ್ಯಮಗಳ ಮೂಲಕ ರಾಹುಲ್ ಗಾಂಧಿ ಅವರನ್ನ ತೇಜೋವಧೆ ಮಾಡಲಾಗ್ತಿದೆ ಅಂತ congress bjp ವಿರುದ್ಧ ಕೆಂಡ ಕಾರಿದೆ. ಪಾಕಿಸ್ತಾನದ ಮಹಮ್ಮದ್ ಅಲಿ ಜಿನ್ನಾಗೆ ರಾಹುಲ್ ಗಾಂಧಿ ಅವರನ್ನ ಹೋಲಿಸಿ bjp ವಿಕೃತಿ ಮೆರೆದಿದೆ ಅಂತ congress ಚುನಾವಣಾ ಆಯೋಗದ ಮೆಟ್ಟಿಲೇರಿದೆ. ಈ ಕುರಿತ ಒಂದು ಕಂಪ್ಲೀಟ್ ವರದಿ ಇಲ್ಲಿದೆ.
ಮಹಮ್ಮದ್ ಅಲಿ ಜಿನ್ನಾಗೆ ಹೋಲಿಸಿ ರಾಹುಲ್ ವಿರುದ್ಧ ಟೀಕೆ. ರಾಜ್ಯ bjp ವಿರುದ್ಧ ಕೆರಳಿದ congress ಪಡೆ ದೂರು. ರಾಹುಲ್ ಗಾಂಧಿಯವರನ್ನ ಪಾಕ್ ವಿಭಜನೆಗೆ ಕಾರಣರಾದ ಮಹಮ್ಮದ್ ಅಲಿ ಜಿನ್ನಾಗೆ ಹೋಲಿಕೆ ಮಾಡಲಾಗಿದೆ ಅಂತ congress bjp ವಿರುದ್ಧ ತಿರುಗಿ ಬಿದ್ದಿದೆ. ಏಪ್ರಿಲ್ 7ರಂದು ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿ ಜಿನ್ನಾ 2 ಅಂತ ಟ್ವೀಟ್ ಮಾಡುವ ಮೂಲಕ ಅವರಿಗೆ ಅಪಮಾನ ಮಾಡಿದೆ. ಸಮಾಜದಲ್ಲಿ ಕೋಮು ಸ್ವಾರಸ್ಯ ಹದಗೆಡಿಸೋದಕ್ಕೆ ಪ್ರಯತ್ನಿಸ್ತಾ ಇದೆ. ಇದರಿಂದ ನಮ್ಮ ನಾಯಕರಿಗೆ ಅಪಮಾನ ಮಾಡಿದ್ದಲ್ಲದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೋಮು ಭಾವನೆ ಕೆರಳಿಸುವ ಹುನ್ನಾರವನ್ನು ಮಾಡಲಾಗಿದೆ ಅಂತ congress ಆರೋಪಿಸಿದೆ. ಇಂತಹ ರಾಜಕೀಯ ಸ್ಟೇಟ್ಮೆಂಟ್ಗಳು ಕೋಮು ಸೌಹಾರ್ದತೆಗೆ ಭಂಗ ತರುವುದಲ್ಲದೆ ಚುನಾವಣೆಯ ಪ್ರಕ್ರಿಯೆಗೂ ಅಡ್ಡಿಯುಂಟು ಮಾಡಿದೆ. ಹೀಗಾಗಿ ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಅನುಸಾರ 69A ಹಾಗೂ 79/3B ಅಡಿ ಕ್ರಮ ಜರುಗಿಸಬೇಕು ಅಂತ ಪಟ್ಟು ಹಿಡಿದಿದೆ. ರಾಜ್ಯ ಚುನಾವಣಾ ಆಯೋಗಕ್ಕೆ ಕೆಪಿಸಿಸಿ ಸೋಷಿಯಲ್ ಮೀಡಿಯಾ ಸಹ ಅಧ್ಯಕ್ಷರಾಗಿರುವ ವಿಜಯ್ ಮತ್ತಿಕಟ್ಟೆ ದೂರು ಸಲ್ಲಿಸಿದ್ದಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ದೇಶವನ್ನ ಇಬ್ಬಾಗ ಮಾಡಲಾಯಿತು. ಭಾರತ ಹಾಗೂ ಪಾಕಿಸ್ತಾನ ಪ್ರತ್ಯೇಕ ರಾಷ್ಟ್ರಗಳಾದವು. ಪಾಕ್ ಪ್ರತ್ಯೇಕ ಮಾಡುವುದಕ್ಕೆ ಮಹಮ್ಮದ್ ಅಲಿ ಜಿನ್ನಾ ಕಾರಣ ಎಂಬ ಮಾತುಗಳಿವೆ. ಹಾಗಾಗಿ bjp ರಾಹುಲ್ ಗಾಂಧಿಯವರನ್ನ ಜಿನ್ನಾ 2 ಅನ್ನುವ ಮೂಲಕ ಅವರಿಗೆ ಹೋಲಿಸಿದೆ. ಇದು ಸಮಾಜಕ್ಕೆ ತಪ್ಪು ಸಂದೇಶವನ್ನ ಸಾರಲಿದೆ. ಚುನಾವಣೆ ಹೊತ್ತಿನಲ್ಲಿ ಇದು ಪಕ್ಷದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇದರ ವಿರುದ್ಧ ಕ್ರಮ ಜರುಗಿಸಿ ಅನ್ನೋದು congress ನ ವಾದ. ಹಾಗಾಗಿನೇ bjp ವಿರುದ್ಧ ಕೆಪಿಸಿಸಿ ಸೋಷಿಯಲ್ ಮೀಡಿಯಾ ಚುನಾವಣೆ ಆಯೋಗದ ಮೆಟ್ಟಿಲೇರಿದೆ. ಒಟ್ನಲ್ಲಿ ರಾಹುಲ್ ಗಾಂಧಿಯವರನ್ನ ಜಿನ್ನಾ 2 ಎನ್ನುವ ಮೂಲಕ ಸಮಾಜದಲ್ಲಿ ಜನರನ್ನ ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತಿದೆ. ಇದು ಚುನಾವಣೆಯ ಮೇಲೆ ಪರಿಣಾಮ ಬೀರಲಿದೆ ಅನ್ನೋ ಕಾರಣಕ್ಕೆ congress ಚುನಾವಣಾ ಆಯೋಗದ ಮೆಟ್ಟಿಲೇರಿದೆ. ಇದರ ಬಗ್ಗೆ ಆಯೋಗ ಯಾವ ಕ್ರಮ ಕೈಗೊಳ್ಳಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. Shivakumar Johalli, political bureau, TV5 Kannada, Bengaluru.
Bengaluru ಗ್ರಾಮಾಂತರದಲ್ಲಿ ಡಿಕೆ ಬ್ರದರ್ಸ್ ಎದುರು ಉಸ್ತುವಾರಿಯಾಗಿ ಪರಮಶತ್ರು ಅಶ್ವಥ್ ನಾರಾಯಣ್ ಕಣಕ್ಕೆ ಧುಮುಕಿದ್ದಾರೆ. ಯಾರು ಬೇಕಾದರೂ ಬರಲಿ, ಗೆದ್ದು ತೋರಿಸ್ತೀವಿ ಅಂತ ಡಿಕೆ ಬ್ರದರ್ಸ್ ತೊಡೆ ತಟ್ಟಿದ್ದಾರೆ. ತಮಿಳುನಾಡಿನ ಶನಿ ದೇವಸ್ಥಾನಕ್ಕೆ ತೆರಳಿ ದೈವ ಬಲದೊಂದಿಗೆ ಬಂದು ರಣತಂತ್ರ ರೂಪಿಸಿದ್ದಾರೆ. ಇನ್ನು ಮೈತ್ರಿ ಅಭ್ಯರ್ಥಿ ಪರವಾಗಿ ಮೋದಿಯಿಂದ ಹಿಡಿದು ಎಲ್ಲ ನಾಯಕರನ್ನ ಕರೆಸಿ ಪ್ರಚಾರ ಮಾಡಿಸೋಕೆ bjp ಕೂಡ ಸಿದ್ಧತೆ ನಡೆಸಿದೆ. ನಾಳೆ ವರ್ಷದ ತೊಡಕು ಮುಗಿತಾ ಇದ್ದಂತೆ ಒಕ್ಕಲಿಗರ ಕೋಟೆಯಲ್ಲಿ ರಣಯುದ್ಧ ಜೋರಾಗಲಿದೆ. ಬೆಂಗಳೂರು ಗ್ರಾಮಾಂತರದ ರಣಕಣದಲ್ಲಿ ಮಾತಿನ ಮಲ್ಲಯುದ್ಧ. bjp ಜೆಡಿಎಸ್ ಮೈತ್ರಿ ಎದುರು ಡಿಕೆ ಬ್ರದರ್ಸ್ ರಣತಂತ್ರ.
ನಮ್ಮ ಹೋರಾಟ ಏನಿದ್ರು ಮೋದಿ.
congress ಯಾವುದೇ ಒಂದು ಮಾತು ಕೊಟ್ಟರೆ ಆ ಮಾತನ್ನು ತಪ್ಪಿಸ್ಕೊಳ್ಳುವಂಥ ಪ್ರಶ್ನೆ ಬರುವುದಿಲ್ಲ.
ಕನಕಪುರಕ್ಕೆ ಡಿಕೆ ಅಣ್ಣ ತಮ್ಮಂದಿರ ಕೊಡುಗೆ ಏನು ಎಂದ bjp. ಮೊದಲು ಸಂಸದ, ಆಮೇಲೆ ಮುಂದಿದ್ದು ಎಂದ ಡಾಕ್ಟರ್ ಮಂಜುನಾಥ್. ಸಂಸದ ಡಿಕೆ ಸುರೇಶ್ ಪುನರಾಯ್ಕೆ ಬಯಸಿರುವ ಬೆಂಗಳೂರು ಗ್ರಾಮಾಂತರದ ರಣಕಣ ರಂಗೇರಿದೆ. bjp ಜೆಡಿಎಸ್ ಮೈತ್ರಿ ಎದುರು ಈಜಿ ದಡ ಸೇರಲು ಡಿಕೆ ಬ್ರದರ್ಸ್ ಭರ್ಜರಿ ರಣತಂತ್ರ ಹೆಣೆದಿದ್ದಾರೆ. bjp ಅಂತೂ ಡಾಕ್ಟರ್ ಮಂಜುನಾಥ್ ಗೆಲುವಿಗಾಗಿ ಟೊಂಕ ಕಟ್ಟಿ ನಿಂತಿದ್ದು, ಡಿಕೆ ಬ್ರದರ್ಸ್ನ ಬದ್ಧವೈರಿ ಅಶ್ವಥ್ ನಾರಾಯಣ್ ಅವರನ್ನ ಬೆಂಗಳೂರು ಗ್ರಾಮಾಂತರ ಚುನಾವಣಾ ಉಸ್ತುವಾರಿಯಾಗಿ ನೇಮಿಸಲಾಗಿದೆ. ಅಶೋಕ್ ಬದಲು ಅಶ್ವಥ್ ನಾರಾಯಣ್ ಬಂದ್ರೆ ಏನೂ ಬದಲಾವಣೆ ಆಗಲ್ಲ ಅಂತ ಡಿಕೆ ಸುರೇಶ್ ತಿರುಗೇಟು ಕೊಟ್ಟಿದ್ದಾರೆ. ನಾವು ಮೋದಿ ಸೋಲಿಸೋಕೆ ನೋಡ್ತಿದ್ದೇವೆ. ಬರ ಪರಿಹಾರಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟರೂ ಕೊಡ್ತಿಲ್ಲ. ಅಕ್ಟೋಬರ್ನಲ್ಲೇ ಬರ ಪರಿಹಾರಕ್ಕೆ ಮನವಿ ಸಲ್ಲಿಸಿದ್ರು ಕೇಂದ್ರ ಮೈ ಮರ್ತಿದೆ ಎಂದು ಸುರೇಶ್ ಕೆಂಡಾಮಂಡಲರಾಗಿದ್ದಾರೆ. ಇನ್ನು ಡಿಕೆಶಿ ಮಾತನಾಡಿ, ಕಳೆದ ವರ್ಷ ನಾವು 5 ಗ್ಯಾರಂಟಿ ಘೋಷಣೆ ಮಾಡಿದ್ದೆವು, ಅದನ್ನ ಸಕ್ಸಸ್ ಆಗಿ ಜಾರಿ ಮಾಡಿದ್ದೇವೆ. ರಾಹುಲ್ ಗಾಂಧಿ ಅವರು ಕೊಟ್ಟಿರುವ ಗ್ಯಾರಂಟಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ಜಾರಿಯಾಗುತ್ತೆ ಎಂದಿದ್ದಾರೆ ಡಿಕೆಶಿ.
ನಡೀತಾ ಇರೋದು ಚುನಾವಣೆ ಮೋದಿ ವರ್ಸಸ್ ಅದರ್ಸ್. ಇದು ಏನಿದ್ರು ಮೋದಿ ಹೆಸರಿನಲ್ಲಿ ಎಲ್ಲರೂ ಕೂಡ ಮತವನ್ನ ಕೇಳ್ತಾ ಇದ್ದಾರೆ. ನಮ್ಮ ಗುರಿ ಮೋದಿ ಆಡಳಿತವನ್ನ ಸೋಲಿಸಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಹೊರತು ಇಲ್ಲಿ ಯಾರು ಉಸ್ತುವಾರಿ ಇದ್ದಾರೆ, ಯಾರು ಕ್ಯಾಂಡಿಡೇಟ್ ಇದ್ದಾರೆ, ಕ್ಯಾಂಡಿಡೇಟು ನನಗೆ ಓಟ್ ಹಾಕಿ ಅಂತ ಎಲ್ಲೂ ಕೇಳಲ್ಲ, ಎಲ್ಲರೂ ಮೋದಿಗೆ ಓಟ್ ಹಾಕಿ ಅಂತ ಕೇಳ್ತಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ AICC ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು ಮತ್ತೆ 5 ಗ್ಯಾರಂಟಿಗಳನ್ನು ಇವತ್ತು ನ್ಯಾಯಪತ್ರವನ್ನು ಅವರು ಕೂಡ ಇಬ್ಬರು ಕೂಡ ಸೈನ್ ಹಾಕಿ ದೇಶದ ಜನರ ಮುಂದೆ ಇಟ್ಟಿದ್ದಾರೆ.
ಡಿಕೆ ಬ್ರದರ್ಸ್ ವಿರುದ್ಧ ತೊಡೆತಟ್ಟಿದ್ದ ಅಶ್ವಥ್ ನಾರಾಯಣ್. ಇನ್ನು ಡಿಕೆ ಬ್ರದರ್ಸ್ ಗುಟ್ರು ಹಾಕ್ತಿದ್ದಂತೆ ಚುನಾವಣಾ ಉಸ್ತುವಾರಿ ಅಶ್ವಥ್ ನಾರಾಯಣ್ ಕೂಡ ಗುಡುಗಿದ್ದಾರೆ. ಮೋದಿ ಸುನಾಮಿಯಲ್ಲಿ congress ಕೊಚ್ಚಿ ಹೋಗುತ್ತೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಡಿಕೆ ಬ್ರದರ್ಸ್ ಕೊಡುಗೆ ಏನು? ಕನಕಪುರ ಅತ್ಯಂತ ಹಿಂದುಳಿದ ತಾಲೂಕಾಗಿದೆ. ಡಿಕೆ ಬ್ರದರ್ಸ್ ಎಲ್ಲಾ ಕಡೆಯೂ ಭಯದ ವಾತಾವರಣ ಮೂಡಿಸ್ತಾ ಇದ್ದಾರೆ. ಜನರನ್ನ ಹತ್ತಿಕ್ಕೋದು, ಗಲಾಟೆ ಮಾಡಿಸುವುದು ಮಾಡ್ತಿದ್ದಾರೆ. ಪ್ಯಾರಾಮಿಲಿಟರಿ ಫೋರ್ಸ್ ಕರೆಸಿ ಚುನಾವಣೆ ಮಾಡಬೇಕು ಅಂತಿದ್ದಾರೆ ಅಶ್ವಥ್ ನಾರಾಯಣ್.
ಸ್ಟ್ರೆಂತ್ ಅದೇನೇ ಇರೋದು. ಹಾಗಾಗಿ ಆ ಸ್ಟ್ರೆಂತ್ ಯಾವುದನ್ನು ಬಳಕೆ ಆಗಕ್ಕಾಗಬಾರ್ದು, ಅತಿ ಹೆಚ್ಚಿನ ಮತದಾನ ಆಗಬೇಕು. ಹಾಗಾಗಿ ಪ್ಯಾರಾಮಿಲಿಟರಿ ಫೋರ್ಸಸ್ನ ಕೇಳುವಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮ ಒಂದು ಕೋರಿಕೆಯಾಗಿದೆ, ಅದನ್ನು ಮಾಡ್ತೀವಿ. ಮತ್ತು ಇಡೀ ದೇಶದಲ್ಲಿ ಎಲ್ಲ ಕಡೆನೂ, ಕರ್ನಾಟಕದಲ್ಲೂ ಕಳೆದ ಬಾರಿ ಗೊತ್ತಿದೆ ನಿಮ್ಗೆ, ಒಂದೇ ಒಂದು ಲೋಕಸಭಾ ಕ್ಷೇತ್ರ ಗೆದ್ದಿದ್ರು, ಅದನ್ನು ಈ ಸಲ ಬರೋಲ್ಲ.
ಇನ್ನು ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್, ನನಗೆ ಚುನಾವಣಾ ಮಹತ್ವಾಕಾಂಕ್ಷೆ ಇಲ್ಲ, ಹೀಗಾಗಿ ನಾನು ರಿಲ್ಯಾಕ್ಸ್ ಆಗಿದ್ದೇನೆ. ಎರಡೂ ಪಕ್ಷದ ಕಾರ್ಯಕರ್ತರು ನನ್ನ ಗೆಲುವಿಗೆ ಶ್ರಮಿಸುತ್ತಿದ್ದಾರೆ. ಗೆಲುವಿನ ವಿಶ್ವಾಸವಿದೆ. ಮೊದಲು ಸಂಸದನಾಗುತ್ತೇನೆ, ಬಳಿಕ ಪಕ್ಷ ನೀಡುವ ಯಾವುದೇ ಜವಾಬ್ದಾರಿಯನ್ನ ಹೊರಬಯಸ್ತೇನೆ ಅಂತ ಹೇಳಿದ್ದಾರೆ.
ಚುನಾವಣೆಗೆ ಇನ್ನು ಉಳಿದಿರೋದು 16 ದಿನ. ಅಶ್ವಥ್ ನಾರಾಯಣ್ ಎಂಟ್ರಿಯಿಂದ ಗ್ರಾಮಾಂತರದಲ್ಲಿ ಮತ್ತಷ್ಟು ಚುನಾವಣಾ ಬಿಸಿಯೇರಿದೆ. ಡಿಕೆ ಬ್ರದರ್ಸ್ ಪವರ್, ಅಶ್ವಥ್ ನಾರಾಯಣರ ಸ್ಟ್ರಾಟಜಿ ಯಾವುದು ವರ್ಕ್ ಆಗುತ್ತೆ ಗೊತ್ತಿಲ್ಲ. ಆದರೆ ಹಬ್ಬ ಮುಗಿತಾ ಇದ್ದಂತೆ ಗ್ರಾಮಾಂತರದಲ್ಲಿ ಕಾವು ಮತ್ತಷ್ಟು ಜೋರಾಗೋದು guarantee. Political bureau, TV5, Bengaluru.